ರಾಧೆ ರಾಧೆ. ನವರಾತ್ರಿಯ ನಾಲ್ಕನೇ ದಿನ ನಾವಿಂದು ಆರಾಧಿಸುವ ದೇವಿ ತಾಯಿ ಕುಷ್ಮಾಂಡ. ಪುರಾಣಗಳಲ್ಲಿ ಹೇಳುವಂತೆ ವಿಶ್ವವೆಲ್ಲ ಅಂಧಕಾರದಿಂದ ಆವೃತವಾಗಿತ್ತು. ಆ ಸಮಯದಲ್ಲಿ ತನ್ನ ಮಂದಹಾಸದಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಶಕ್ತಿ ಕುಷ್ಮಾಂಡ ದೇವಿಯವರು. ಕು ಎಂದರೆ ಸಣ್ಣದು, ಉಷ್ಮ ಎಂದರೆ ಶಕ್ತಿ, ಅಂಡ ಎಂದರೆ ಬ್ರಹ್ಮಾಂಡ. ಅವರ ನಗು ಮಾತ್ರದಿಂದಲೇ ಸೂರ್ಯಮಂಡಲದ ಉದಯವಾಗಿ ಪ್ರಪಂಚಕ್ಕೂ ಜೀವಶಕ್ತಿ ದೊರಕಿತು. ಆದ್ದರಿಂದಲೇ ಇವರನ್ನು ಸೃಷ್ಟಿಯ ಆದಿಶಕ್ತಿ ಎಂದು ಕರೆಯಲಾಗುತ್ತದೆ. ಅವರು ಅಷ್ಟಭುಜ ಸ್ವರೂಪದಲ್ಲಿ ಅಲಂಕರಿಸಿಕೊಂಡಿದ್ದು ಪ್ರತಿಯೊಂದು ಹಸ್ತದಲ್ಲೂ ದೈವಿ ಸಂಕೇತಗಳಿವೆ. ಭಕ್ತಿ, ಜ್ಞಾನ, ಬಲ, ಶಾಂತಿ, ಸಮೃದ್ಧಿ ಇವೆಲ್ಲವನ್ನೂ ಭಕ್ತರಿಗೆ ನೀಡುವ ಮಹಾತಾಯಿ. ಸೂರ್ಯನ ಮಧ್ಯದಲ್ಲಿ ನೆಲೆಸಿರುವ ಈ ದೇವಿಯ ಕೃಪೆಯಿಂದಲೇ ಆರೋಗ್ಯ, ಆಯಸ್ಸು ಹಾಗೂ ಮನೋಬಲ ದೊರೆಯುತ್ತದೆ. ಅವರ ನಗು ಮತ್ತು ದೈವಿ ಶಕ್ತಿ ಸೂರ್ಯನ ಕಿರಣಗಳಂತೆ ಪ್ರಪಂಚಕ್ಕೆ ಬೆಳಕು ನೀಡುತ್ತದೆ. ಭಕ್ತರು ಅವರ ಮಹಾಶಕ್ತಿಯನ್ನು ನೆನೆಸಿದರೆ ಆರೋಗ್ಯ, ಶಕ್ತಿ, ಧೈರ್ಯ, ಸಂತೋಷ ಎಲ್ಲವೂ ಜೀವನದಲ್ಲಿ ವೃದ್ಧಿಯಾಗುತ್ತದೆ. ಇಷ್ಟೊಂದು ಮಹಾಚರಿತ್ರೆ ಹಾಗೂ ಅಷ್ಟಭುಜ ಮಹತ್ವ ಹೊಂದಿರುವ ಕುಷ್ಮಾಂಡ ದೇವಿಯನ್ನು ಭಕ್ತಿಭಾವದಿಂದ ಪೂಜಿಸಿ ಅವರ ಆಶೀರ್ವಾದಕ್ಕೆ ಪಾತ್ರರಾಗೋಣ. ರಾಧೆ ರಾಧೆ. ಇದು ನಿಮ್ಮ Deva Dhvani.